ತಾಳಮ್ಮ ಲಕ್ಷ್ಮಿ, ಹೂವು ಮಿಡ್ಕೊತಗ, ನಮ್ಗಿಡಿದ್ದೇನೆ, ಚೆನ್ನಾಗೈತೆ ನೋಡು. ಹೂನಜ್ಜಿ, ತುಂಬ ಚೆನ್ನಾಗಿದೆ. ನನಗೆ ಗುಲಾಬಿ ಬಣ್ಣದಂದರೆ ತುಂಬ ಇಷ್ಟ ನೋಡಿ. ಹ್ಞೂ, ನನಗೂ ಅಷ್ಟೇನೆ. ತಗ ತಗ, ಇದರಲ್ಲಿ ಅನ್ನನ ಸಾಂಬಾರು ಹಾಕಿದ್ದೀನಿ. ಈ ಮೂರು ಜನಕ್ಕೆ ಸಾಕಾಗ್ತದಂತ ಅನ್ಕೊಂಡಿದ್ದೀನಿ. ಸಾಕಾಗ್ಲಿಲ್ಲ ಅಂದರೆ ಬಾ, ಸಾಂಬಾರು ಐತಿನ್ನ, ಹಾಂ ಕೊಡ್ತೀನಿ. ಇಲ್ಲ ಬಿಡಿ ಅಜ್ಜಿ, ಸಾಕಾಗುತ್ತೆ, ಇಷ್ಟೊಂದು ಕೊಟ್ಟಿದ್ದೀರಾ. ಇರ್ಲಿ ತಿನ್ನವ, ನಾನು ಒಬ್ಬಳೇ ಇರೋದು, ನಾನು ಇನ್ನೆಷ್ಟು ತಿಂತೀನಿ. ಆಮೇಲೆ ಒತ್ತಿ ಮುಂಚೆ ಬಾಗ್ಲು ಹಾಕೊಂಬಿಡ್ರಿ, ಸೊಳ್ಳೆ ಕಾಟ. ಈ ರಗ್ಗು ದಿಂಬು ಎಲ್ಲ ಐತೆ. ಹಾಂ, ಅಲ್ಲೇ ಒಂದು ಸೀರೆಲಿ ಸುತ್ತಿಟ್ಟಿದ್ದೀನಿ, ತಗೊಂಬಿಡು. ಧೂಳಾಗ್ಬಿಡ್ತದಲ್ಲ, ಅದಕ್ಕೆ ಸೀರೆ ಸುತ್ತಿಟ್ಟಿದ್ದೀನಿ. ಆಯ್ತು ಅಜ್ಜಿ, ನೋಡ್ತೀನಿ ಬಿಡಿ ನಾನು. ಸರಿ ಅಜ್ಜಿ, ಅವ್ರು ಕಾಯ್ತಾ ಇರ್ತಾರೆ, ಹೋಗ್ತೀನಿ. ಆಯ್ತವ, ಹೋಗು, ಒತ್ತಿ ಮುಂಚೆ ಮನೆ ಕಳ್ರಿ. ಹಾಂ ಆಯ್ತು ರೀ. ಅಜ್ಜಿ ಅನ್ನ ಸಾಂಬಾರು ಕಳಿಸಿದ್ದಾರೆ, ಬನ್ನಿ ಊಟ ಮಾಡೋಣ. ಅಲ್ಲ, ಎಲ್ಲ ನೀವೇ ಕ್ಲೀನ್ ಮಾಡಿಬಿಟ್ಟಿದ್ದೀರಾ?
ಹೌದು ಲಕ್ಷ್ಮಿ, ಇಬ್ಬರು ಸೇರ್ಕೊಂಡು ಮಾಡಿದ್ವಿ. ಹೋಗ್ಲಿ ಬಿಡು, ಶಿವು ನನಗೆ ಸಹಾಯ ಮಾಡ್ದ.
ಅಯ್ಯೋ, ಯಾಕೆ ಮಾಡಕ್ಕೆ ಹೋದ್ರಿ, ನಾನೇ ಬಂದು ಮಾಡ್ತಾ ಇದ್ನಪ್ಪ.
ಇರ್ಲಿ ಬಿಡು ಲಕ್ಷ್ಮಿ, ನೀನು ಮಾಡಿದ್ರೇನೋ ನಾನು ಮಾಡಿದ್ರೇನೋ.
ಹ್ಞೂ ಸರಿ ಆಯಿತು, ಬನ್ನಿ ಊಟ ಮಾಡೋಣ.
ಲಕ್ಷ್ಮಿ, ಅಜ್ಜಿ ತುಂಬ ಚೆನ್ನಾಗಿ ಸಾಂಬಾರು ಮಾಡಿದ್ದಾರೆ. ಹ್ಞೂ ಬಾಸ್, ಹಳ್ಳಿ ಅಡುಗೆ ಅಂದರೆ ಸೂಪರ್ ಅಲ್ವಾ? ಆಹಾ, ಉಪ್ಪು ಹುಳಿ ಖಾರ ಪರ್ಫೆಕ್ಟ್.
ಲಕ್ಷ್ಮಿ ಮೇಡಮ್, ನಾಳೆಯಿಂದ ನಿಮ್ಮ ಕೈ ರುಚಿ.
ಆಯಿತು ಶಿವ ಅವರೇ, ನಿಮ್ಗೆ ಏನು ಬೇಕೋ ಕೇಳಿ, ನಾನು ಮಾಡ್ಕೊಡ್ತೀನಿ. ರಾಕೇಶ್ ಅವ್ರಿಗೆ ನೀವು ತಮ್ಮನ ಸಮ ಅಂದಮೇಲೆ ನನಗೆ ಮೈದ್ನ ಇದ್ದಾಗೆ.
ತುಂಬ ಖುಷಿಯಾಗುತ್ತೆ ಮೇಡಮ್ ಈ ಮಾತನ್ನು ಕೇಳೋದಕ್ಕೆ. ಸರ್ ನನ್ನ ತಮ್ಮ ಅಂದರು ಅಜ್ಜಿ ಹತ್ರ, ನೀವು ಮೈದ್ನ ಅಂತಿದ್ದೀರ, ತುಂಬ ಖುಷಿಯಾಗುತ್ತೆ.
ಅಯ್ಯೋ, ಅದರಲ್ಲೇನಿದೆ, ಇವಾಗ ಊಟ ಮಾಡಿ ನೀವು.
ಊಟ ಮಾಡು ಶಿವು, ಇವಾಗ ಏನಕ್ಕದೆಲ್ಲ? ಸರಿ ಬಾಸ್, ಆಯಿತು. ಬಾಸ್, ನೀವು ಒಳಗಡೆ ಮಲ್ಕೊಳ್ಳಿ, ನಾನು ಇಲ್ಲಿ ಮಲ್ಕೋತೀನಿ. ಇಲ್ಲ ಇಲ್ಲ ಶಿವು, ನಾನು ನೀನು ಇಲ್ಲಿ ಮಲ್ಕೊಳ್ಳೋಣ, ಲಕ್ಷ್ಮಿ ಒಳಗಡೆ ಮಲ್ಕೊಳ್ಳಿ. ಏನು ಲಕ್ಷ್ಮಿ?
ಹಾಂ ಸರಿ ಆಯಿತು. ಶಿವ ಅವರೇ, ನೀವಿಬ್ಬರು ಇಲ್ಲಿ ಮಲ್ಕೊಳ್ಳಿ, ನಾನು ಒಳಗಡೆ ಮಲ್ಕೋತೀನಿ.
ಸರಿ ಮೇಡಮ್, ಆಯಿತು. ಹಾಂ, ನನಗೂ ನಿದ್ದೆ ಬರ್ತಾ ಇದೆ, ಬೇಗ ಬೇಗ ಊಟ ಮಾಡಿ ಮಲ್ಕೊಳ್ಳೋಣ. ಲಕ್ಷ್ಮಿ, ಇವತ್ತಾಗಿದ್ರ ಬಗ್ಗೆ ನಿನಗೇನಾದ್ರು ಬೇಜಾರಿದ್ಯಾ? ಯಾಕಂದರೆ ಅಲ್ಲಿ ನಿಮ್ಮ ತಾಯಿ ಏನು ಯೋಚನೆ ಮಾಡ್ತಿದ್ದಾರೋ ಏನೋ, ಮತ್ತು ನಿಮ್ಮ ತಂದೆ, ನಿಮ್ಮ ಅಜ್ಜಿ, ನಿಮ್ಮ ಅತ್ತೆ ಎಲ್ಲರೂ ನಿಮ್ಮ ತಾಯಿಗೆ ಬೈತಿರ್ಬೋದೇನೋ, ಅದ್ರ ಬಗ್ಗೆ ಏನಾದ್ರು ಯೋಚನೆ ಆಗ್ತಿದ್ಯಾ?
ಹೌದು ರಾಕೇಶ್ ಅವರೇ, ನಮ್ಮಮ್ಮಂಗೆ ನಮ್ಮಪ್ಪ ಬೈತಿರ್ಬೋದು, ನಮ್ಮಜ್ಜಿ ನಮ್ಮತ್ತೆ ಎಲ್ಲರೂ ಸೇರ್ಕೊಂಡು ಏನಾರು ಅಂತಿರ್ಬೋದು. ಆದರೆ ಅಮ್ಮ ಅದನ್ನೆಲ್ಲ ನಿಭಾಯಿಸ್ತೀನಿ ಅಂತ ಹೇಳಿದ್ದಾರೆ ನನಗೆ. ನಾಳೆ ಒಂದ್ಸರಿ ನಾನು ಹರ್ಷಿತಂಗೆ ಫೋನ್ ಮಾಡಬೇಕು. ಅವಳೇ ಮಾಡ್ತೀನಿ ಅಂತ ಹೇಳಿದ್ದಾಳೆ ನಿಮ್ಮ ನಂಬರ್ಗೆ. ಅವಳೇ ಮಾಡ್ತಾಳ ನೋಡೋಣ, ಇಲ್ಲ ಅಂತಂದರೆ ನಾನೇ ಮಾಡ್ತೀನಿ.
ಈಗಲೇ ಮಾಡಂಗಿದ್ರೆ ಮಾಡಿ ನೋಡು, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ.
ಇಲ್ಲ ಇಲ್ಲ, ಇವಾಗ ಬೇಡ, ಅವಳು ನಮ್ಮ ಮನೆ ಹತ್ರ ಹೋಗಿರಲ್ಲ. ನಾಳೆ ಅಂದರೆ ಅವಳೊಂದ್ಸರಿ ಹೋಗ್ಬೋದು ಮನೆ ಹತ್ರ. ಇಲ್ಲ ಅಮ್ಮನೇ ಅವ್ರ ಮನೆ ಹತ್ರ ಹೋಗ್ಬೋದು, ಲಕ್ಷ್ಮಿಗೆ ಫೋನ್ ಮಾಡಿಕೊಡು ಅಂತ. ಇವಾಗ ಬೇಡ ಸುಮ್ಮನಿರಿ, ಬೆಳಗ್ಗೆಗೆ ಮಾಡಿ ಕೇಳೋಣ.
ಸರಿ ಲಕ್ಷ್ಮಿ, ಹಾಗೆ ಮಾಡೋಣ ಬಿಡು. ಆಮೇಲೆ ಇವತ್ತು ನಾನು ಬರ್ತೀನಿ ಅಂತ ನಿನಗೆ ನಂಬಿಕೆ ಇತ್ತಾ? ಬಂದಿಲ್ಲ ಅಂದಿದ್ರೆ ಏನು ಮಾಡ್ತಿದ್ದೆ?
ನನಗಂತೂ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿರ್ಲಿಲ್ಲ. ಒಂದು ಕಡೆ ನೀವು ಬರ್ತೀರಾ ಅಂತ ಅನ್ನಿಸ್ತಾ ಇತ್ತು, ಇನ್ನೊಂದು ಕಡೆ ನಿಮ್ಮ ನಂಬರ್ ಇಲ್ಲ ನನ್ನ ಹತ್ರ ನಿಮಗೆ ಫೋನ್ ಮಾಡೋದಕ್ಕೆ. ನಿಮಗೆ ವಿಷಯ ತಲುಪಿದೆಯೋ ಇಲ್ವೋ ಅಂತನೂ ನನಗೆ ಗೊತ್ತಿಲ್ಲ. ಆದರೆ ಪುಣ್ಯಾತ್ಮ ನಮ್ಮ ರವಿ ಸರಿಂದಾನೇ ಹೀಗೆಲ್ಲ ಆಗಿದ್ದು. ರವಿ ಸರು ನಿಮ್ಗೆ ಹೇಗೆ ಫೋನ್ ಮಾಡಿದ್ರು? ಅವರೇ ತಾನೇ ಹೇಳಿದ್ದು ನಿಮಗೆ ನನ್ನ ಬಗ್ಗೆ?
ಹಾಂ ಹಾಂ ಹೌದು ಹೌದು, ಅವರೇ ಹೇಳಿದ್ದು. ಫೋನ್ ಮಾಡಿದರು ನನಗೆ.
ನಿಮ್ಮ ನಂಬರ್ ಹೆಂಗೆ ಸಿಕ್ತು?
ಗೊತ್ತಿಲ್ಲ ಹೆಂಗೆ ಸಿಕ್ತು ಅಂತ, ಆದರೆ ನಿಮ್ಮ ರವಿ ಸರೇ ಫೋನ್ ಮಾಡಿದ್ದು.
ಹೇಗೋ ಹೇಗೆ ಸಿಕ್ತೋ ಗೊತ್ತಿಲ್ಲ ನನಗೂ. ಒಟ್ಟಿನಲ್ಲಿ ನಿಮಗೆ ವಿಷಯ ತಲುಪಿಸಿದ್ರಲ್ಲ, ಪಾಪ ಅವರು ನನಗೋಸ್ಕರ ಎಷ್ಟು ರಿಸ್ಕ್ ತೊಗೊಂಡಿದ್ದಾರೆ. ಅವ್ರು ಕೊಟ್ಟಿರೋ ಲ್ಯಾಪ್ಟಾಪ್, ಫೋನು ಎಲ್ಲ ಮನೆಯಲ್ಲೇ ಇದೆ. ನಾನು ಅವ್ರ ಹತ್ರ ಮಾಡಿರೋ ಸಾಲ ಹೇಗೆ ತೀರಿಸೋದು? ಅವ್ರ ಲ್ಯಾಪ್ಟಾಪ್ ಎಲ್ಲ ಹೇಗೆ ಕೊಡೋದು ನಾನು? ಮತ್ತೆ ಕಾಲೇಜ್ ಬೇರೆ ಇನ್ನೂ ಮುಗ್ದಿಲ್ಲ, ಇನ್ನೂ 2 ತಿಂಗಳು ಬಾಕಿ ಇದೆ ಕಾಲೇಜು. ಏನು ಮಾಡಲಿ, ಹೇಗೆ ಹೋಗಲಿ?
ಒಂದು ಕೆಲಸ ಮಾಡು, ಎಕ್ಸಾಮ್ ಕಟ್ಬೋದಲ್ಲ, ಎಕ್ಸಾಮ್ ದಿನ ಹೋಗ್ಬಿಟ್ ಬಾ ಅಷ್ಟೆ. ನನ್ನ ಹತ್ರನೂ ಲ್ಯಾಪ್ಟಾಪ್ ಇದೆ, ನೀನು ಆನ್ಲೈನ್ ಕ್ಲಾಸ್ ಕೇಳು.
ಹಾಂ, ಹಾಗೆ ಮಾಡ್ಬೋದು. ನಾವು ನಿಮ್ಮ ಮನೆಗೆ ಯಾವಾಗ ಹೋಗ್ತೀವಿ?
ಹಾಂ ಲಕ್ಷ್ಮಿ, ಒಂದು 15 ದಿನ ನಾನೊಂದು ಸರಿ ಊರಿಗೆ ಹೋಗ್ಬಿಟ್ಟು ಬರ್ತೀನಿ. ಅಮ್ಮನ ಹತ್ರ ಅಪ್ಪನ ಹತ್ರ ಇಲ್ಲಿ ನಡೆದಿರೋ ಎಲ್ಲ ವಿಷಯನೂ ಮಾತಾಡಿ ಆಮೇಲೆ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ.
ಹೌದಾ? ಯಾವಾಗ ಊರಿಗೆ ಹೋಗ್ತಿದ್ದೀರಾ?
ಲಕ್ಷ್ಮಿ, ನಾನು ನಾಳೆನೇ ಹೋಗ್ಬಿಟ್ಟು ಬರ್ತೀನಿ. ಒಂದು 2 ದಿನ. ಅಜ್ಜಿ ಯಾಕೋ ನಿನ್ನ ಜೊತೇಲಿ ಇರ್ತಾರಲ್ವಾ, ಅಡ್ಜಸ್ಟ್ ಮಾಡ್ಕೋ.
2 ದಿನ ಇರಲ್ವಾ? ಬೇಜಾರಾಗುತ್ತೆ ರೀ, ಮತ್ತು ಭಯನೂ ಆಗುತ್ತೆ ಮನೇಲಿ.
ಅಜ್ಜಿನೇ ಒಂದು 2 ದಿನ ನಿನ್ನ ಜೊತೆ ಮಲ್ಕೊಳಕ್ಕೆ ಕರ್ಕೋ. 2 ದಿನ ಅಷ್ಟೇ. ಅಲ್ಲೆಲ್ಲ ಹೇಳ್ಬಿಟ್ಟು ಒಪ್ಪಿಸ್ಬಿಟ್ಟು ನಾನು ನಿನ್ನನ್ನು ಬಂದು ಕರ್ಕೊಂಡು ಹೋಗ್ತೀನಿ. ಆಮೇಲೆ ನಿನಗೆ ಒಂದು ದೊಡ್ಡ ಸರ್ಪ್ರೈಸೇ ಕಾದಿದೆ.
ಸರ್ಪ್ರೈಸಾ? ಏನು ಸರ್ಪ್ರೈಸು? ಇವಾಗ ಆಗಿರೋದಕ್ಕೆ ನಿಮ್ಮ ಮನೇಲಿ ಏನು ಹೇಳ್ತಾರೋ ಅದೇ ನನಗೆ ಭಯ ಆಗ್ತಾಯಿದೆ. ಪಾಪ ಅವರು ಏನೇನೆಲ್ಲ ಆಸೆ ಇಟ್ಕೊಂಡಿರ್ತಾರೋ ಏನೋ. ಒಂದು ಹಳ್ಳಿ ಹುಡುಗಿನ ಮದುವೆ ಮಾಡ್ಕೊಂಡು ಕರ್ಕೊ ಬಂದ್ಬಿಟ್ಟಿದ್ದೇನೆ ಅಂತ ಎಷ್ಟೆಲ್ಲ ಬೈತಾರೋ ಏನೋ. ನನಗಂತೂ ತುಂಬಾ ಭಯ ಆಗ್ತಿದೆ.
ಛೇ, ಏನು ಭಯ ಪಡ್ತಿದ್ಯಾ? ಏನು ಭಯ ಪಡಬೇಡ, ಏನೂ ಆಗಲ್ಲ. ನಾನಿದ್ದೀನಲ್ಲ, ನಾನು ನೋಡ್ಕೋತೀನಿ. ಫಸ್ಟು ನಮ್ಮ ಮನೆಗೆ ಹೋಗೋಣ, ಅಲ್ಲೊಂದು ವಾರ ಇದ್ಮೇಲೆ ಮತ್ತೆ ನಿಮ್ಮ ಮನೆಗೆ ಹೋಗೋಣ.
ಏನೋ ನಮ್ಮನೆಗ? ನಿಮಗೆ ಗೊತ್ತು ಏನೇನೆಲ್ಲ ಆಗಿದೆ ಅಂತ. ಮದುವೆ ನಿಲ್ಲಿಸಿ ನಾವಿವರು ಮದುವೆ ಮಾಡ್ಕೊಂಡಿದ್ದೀವಿ, ಸುಮ್ಮನೆ ಬಿಡ್ತಾರಾ? ಇಲ್ಲಪ್ಪ, ಬೇಡ ಬೇಡ, ಅಲ್ಲಿಗೆ ಹೋಗೋದು ಬೇಡ.
ಲಕ್ಷ್ಮಿ, ಎಷ್ಟು ದಿನ ಅಂತ ಹೋಗದೆ ಇರೋಕ್ಕಾಗತ್ತೆ? ನಾವು ತುಂಬ ಗ್ಯಾಪ್ ಕೊಟ್ಬಿಟ್ರೆ ಹಾಗೆ ಆಗ್ಬಿಡುತ್ತೆ. ಅದು ನಿಮ್ಮ ಮನೆ, ನಿನ್ನ ತವ್ರ ಮನೆ, ನಿನಗೆ ಹೋಗೋ ರೈಟ್ಸ್ ಇದೆ. ಅವರು ನಿನ್ನನ್ನು ಮಾತಾಡಿಸ್ಲಿ ಬಿಡಲಿ, ನಿನ್ನ ಮೇಲೆ ಕೈ ಮಾಡೋಕ್ಕಂತೂ ನಾನು ಬಿಡೋದಿಲ್ಲ. ನಿಮ್ಮಮ್ಮಂಗೂ ಆಸೆ ಇರುತ್ತಲ್ವಾ ನಿನ್ನನ್ನು ನೋಡಬೇಕು ಅಂತ. ಹೋಗಲಿಲ್ಲ ಅಂದರೆ ಹೇಗೆ ಹೇಳು? ಹೋಗೋಣ ಅಷ್ಟೆ.
ಏನೇನೋ ಹೇಳ್ತೀರಪ್ಪ ನೀವು, ನನಗಂತೂ ಭಯನೇ ಅನಿಸ್ತೀರ. ಸರಿ ಆಯಿತು, ನೋಡೋಣ ಬಿಡಿ. ಮೊದಲು ನಿಮ್ಮ ಮನೆಗೆ ಹೋಗೋಣ, ಅಲ್ಲೆಲ್ಲ ಸರಿ ಹೋಗಲಿ, ಆಮೇಲೆ ನಮ್ಮ ಮನೆಗೆ ಹೋಗೋಣ.
ಹ್ಞೂ, ಸರಿ ಆಯಿತು. ಸರಿ, ಟೈಮ್ ಆಯಿತು, ಮಲ್ಕೊಳ್ಳೋಣ ಬಾ. ನಾಳೆ ಮಧ್ಯಾಹ್ನ ನಾನು ಇಲ್ಲಿಂದ ಹೊರಡ್ತೀನಿ.
ಹ್ಞೂ, ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾನು ನಿಮ್ಮ ಲಕ್ಷ್ಮಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಎಲ್ಲರಿಗೂ ಬಾಯ್.